ನಮಸ್ಕಾರ, ಕನ್ನಡ ಡಿ ವಿ ನ್ಯೂಸ್ ವಿಜಯಪುರ್. ನಾನು ಶಂಕರ್ ತೊಂಟಾಪುರ.
ಸಿಂದಗಿ ತಾಲೂಕಿನ ಯರಗಲ ಬಿ.ಕೆ ಗ್ರಾಮದಲ್ಲಿ ಆರಾಧ್ಯ ದೇವರಾದ ಶ್ರೀ ಗುರು ಬೀರಲಿಂಗೇಶ್ವರ ಅರ್ಚಕರಾದ ಬೀರಪ್ಪ ಮುತ್ತೆಯವರಿಂದ ಗರ್ಭಗುಡಿಯು ಬಾಗಿಲು ಕೂಡಿಸುವ ಕಾರ್ಯಕ್ರಮ ನೆರವೇರಿತು. ತದನಂತರ ಯರಗಲ ಬಿ.ಕೆ ಗ್ರಾಮದ ಯುವಕರಿಂದ ನಾಗರ ಪಂಚಮಿ ಹಬ್ಬವನ್ನು ಅದ್ದೂರಿಯಾಗಿ ಅತಿ ವಿಜೃಂಭಣೆಯಿಂದ ಜೋಕಲಿ ಉದ್ಘಾಟಿಸಿ ಆಚರಿಸಲಾಯಿತು.
ನಮಸ್ಕಾರ ಎಲ್ಲರಿಗೂ. ಇವತ್ತು ಸಿಂದಗಿ ತಾಲೂಕಿನ ಯರಗಲ್ ಬಿ ಕೆ ಗ್ರಾಮದಲ್ಲಿ ಶ್ರೀ ಗುರು ಆರಾಧ್ಯ ದೇವರಾದ ಬೀರಲಿಂಗೇಶ್ವರ ಗರ್ಭಗುಡಿಯ ದ್ವಾರಬಾಗ್ಲವನ್ನು ಈ ನಮ್ಮ ಬೀರಲಿಂಗೇಶ್ವರ ಪೂಜಾರಿಯಾದಂಥ ಅರ್ಚಕರಾದ ಬೀರ್ಲಿಂಗ ಮುತ್ತ ಇವರ ಅಮೃತ ಹಸ್ತದಿಂದ ಈ ಬಾಗಿಲವನ್ನು ಕುದುರಿಸಿದ್ವಿ. ತಮಗೂ ಮತ್ತು ತಮ್ಮ ಕುಟುಂಬದವರಿಗೂ ಸಮಸ್ತ ನಾಡಿನ ಜನತೆಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಶುಭಾಶಯಗಳು.
ಏ ಕಾಲ್ ಆಗಲ್ ಬೇಡ, ಕಾಲ್ ಹತ್ತಿಗೆ ನೋಡ, ಈಗ ಮೊಬೈಲ್ ಕಾಲ್ ಹತ್ತಿ ಕಡ್ಕತ್ತವ. ಚಪ್ ಚಪ್ ಕುಳಗತ್ತ ಕಾಲಿಗೆ ಜರ್ ಕುಳ ಕುಳಗತ್ತ ಕಾಲಿಗೆ ಜರ್.